ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರ ಬೆಳಗ್ಗೆ ಟೈಮ್ ರೀ, ಐದೂವರೆ ಆಗೈತೆ ನೋಡ್ರಿ. ನಾನು ಎದ್ದು ಕೈಕಾಲು ಮುಖ ತಕ್ಕೊಂಡು, ಅಂದ್ರೆ ಫಸ್ಟಿಗೆ ಬಾತ್ರೂಮ್ಗೆ ಹೋಗಿ ಕೈಕಾಲು ಮುಖ ತಕ್ಕೊಂಡು ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ ಒರೆಸ್ಬಿಡ್ತೀನಿ ರೀ. ಒಂದ್ಸಲ ರಾತ್ರಿನೇ ಒರೆಸಿ ಇಟ್ಟಿರ್ತೀನಿ ರೀ, ಬಟ್ ಬೆಳಗ್ಗೆ ಒಂದ್ಸಲ ಒರೆಸ್ಬಿಟ್ರೆ ಅದು ಸಮಾಧಾನ ಅನ್ಸುತ್ತೆ ರೀ. ರಾತ್ರಿ ಮಾಡಿ ಅಲ್ಲಿ ಅದು ತಿರುಗಾಡಿರ್ತೀವಿ ಅಲ್ರಿ, ಹೀಗಾಗಿ ಬೆಳಗ್ಗೆ ಒಂದ್ಸಲ ಹಸಿ ಅರ್ಬಿಲೆ ಎಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ ರೀ. ಅಂದರೆ ಡೈಲಿ ರೂಟೀನ್ ಇದು. ಬೆಳಗ್ಗೆ ಎದ್ದ ಕೂಡಲೇ ಇಷ್ಟು ಕೆಲಸ ಇದ್ದೇ ಇರ್ತೈತೆ ರೀ. ಒಂದ್ಸಲ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಮನ್ಸಿಗೆ ಏನೋ ಒಂಥರ ಸಮಾಧಾನ ಅನ್ಸುತ್ತೆ. ಮತ್ತು ಬಾಂಡೆ ತಿಕ್ಕಿಟ್ಟಿದೆಲ್ಲ ಹಚ್ಚೋದು ಅದು ಮಾಡ್ತಾ ಇರ್ತೀನಿ. ಅಂದ್ರೆ ನನಗೆ ಐದು ಗಂಟೆ ಆಯ್ತಿಲ್ಲ ನಿದ್ದೆನೇ ಬರಂಗಿಲ್ಲ ರೀ. ಹೀಗಾಗಿ ಐದು ಗಂಟೆಗೆ ಎದ್ದು ಬಿಡ್ತೀನಿ. ಒಂದೊಂದು ಸಲ ನಾಲ್ಕು ಗಂಟೆಗೆ ಎದ್ದಿರ್ತೀನಿ ರೀ. ಎದ್ಬಿಟ್ಟು ಸುಮ್ಮನೆ ಯೋಗ ಮಾಡ್ಕೊತ ಕುಂತಿರ್ತೀನಿ. ಅಂದ್ರೆ ನನಗೆ ನಾಲ್ಕು ಗಂಟೆ ಆಯ್ತಂದ್ರೆ ಎಚ್ಚರ ಆಯ್ತಾ ಹೊಳ್ಳಿ ನಿದ್ದೆ ಬರಂಗಿಲ್ಲ ರೀ. ಹೀಗಾಗಿ ಸ್ವಲ್ಪ ಜಲ್ದಿನೇ ಏಳೋದು ನಾನು. ಈಗ ಮನೂ ಎದ್ದು ಮುಖ ಗಿಖ ತಕ್ಕೊಂಡು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಾನ ನೋಡ್ರಿ. ನನಗಂತೂ ಇಷ್ಟ ಆಗಂಗಿಲ್ಲ. ಬರೀ ಬಿಸಿನೀರೊಳಗೆ ಕಾಫಿ ಅಷ್ಟು ಹಾಕಿಬಿಟ್ಟು ಬಿಸಿನೀರು ಹಾಕೊಂಡು ಕುಡಿಯೋದ್ರಿ. ಅದು ಫುಲ್ ಕಹಿ ಇರ್ತೈತಿ. ಒಂದು ಸಲ ಕುಡ್ದಿದ್ದೆ, ನನಗೆ ಇಷ್ಟ ಆಗಲಿಲ್ಲ ರೀ. ನನಗನ್ಸುತ್ತೆ ಹಾಗಲಕಾಯಿ ಜ್ಯೂಸ್ಗಿಂತ ಇದನ್ನೇ ಸ್ವಲ್ಪ ಕಹಿ ಅನಿಸುತ್ತೆ. ಹೀಗಾಗಿ ನಾನು ನಾ ಹಾಗಲಕಾಯಿ ಜ್ಯೂಸ ಇಷ್ಟಪಟ್ಟು ಕುಡಿತೀನಿ ಖರೆ ರೀ. ಈ ರೀತಿ ಕಾಫಿ ಕುಡಿಯೋಕೆ ಇಷ್ಟ ಆಗಂಗಿಲ್ಲ. ಮನು ಇದ್ರೆ ಹೆಂಗೆ ಕುಡಿತಾನೋ ಏನೋ ರೀ. ಬರೀ ಬಿಸಿನೀರೊಳಗೆ ಕಾಫಿ ಪುಡಿ ಹಾಕೊಂಡು ಕುಡಿದ್ಬಿಟ್ರೆ ನಿದ್ದಿನೂ ಹೋಗ್ತೈತಂತ ಮತ್ತು ಸುಸ್ತು ಅನ್ಸಂಗಿಲ್ಲ ಅಂತ್ರಿ. ಹೀಗಾಗಿ ಬೆಳಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬ್ಲ್ಯಾಕ್ ಕಾಫಿ ಕುಡಿದು ಅವನು ಜಿಮ್ ಮಾಡಕ್ಕೆ ಹೋಗ್ತಾನೆ ರೀ. ಆ್ಯಕ್ಚುಲಿ ಮೊನ್ನೆ ಒಬ್ಬರು ಸಿಸ್ಟ್ರ ಜಿಮ್ ಮಾಡೋಕ್ಕೆ ಕಳಿಸ್ಬೇಡ್ರಿ ಅಂತ ಅಂದಿದ್ರು. ಅಂದರೆ ಹದಿನೆಂಟು ವರ್ಷ ಆದಮೇಲೆ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮನು ಹೇಳೋದು ಅಷ್ಟೇ ರೀ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಬಟ್ ಮಕ್ಕಳು ಹೇಳಿದ್ದನ್ನು ಕೇಳಲೇಬೇಕಾಗುತ್ತಲ್ರಿ. ಈಗ ನಾನು ಒಂದು ಗ್ಲಾಸ ಬಿಸಿನೀರು ಕುಡಿದ್ಬಿಟ್ಟು ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ತಲೆ ಅದೆಲ್ಲ ಹಿಕ್ಕೊಂಡ್ಬಿಟ್ಟು ಮತ್ತೊಂದು ಸಲ ಮುಖ ತಕ್ಕೊಂಡು ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದು ವಾಕಿಂಗ್ಗೆ ಹೋದ್ರೆ ಆಯ್ತಂತ ರೆಡಿ ಮಾಡಾಕತ್ತಿ ಮಾಡ್ಕೊಳಕತ್ತೀನಿ ನೋಡಿರಿ. ಹಾಗಲಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊಂಡು ಸೋಸ್ಕೊಂಡು ಕುಡಿದ್ರೆ ಐತ್ರಿ. ಬ್ಲ್ಯಾಕ್ ಕಾಫಿಕ್ಕಿಂತ ಇದೇ ಚಲೋ ಅನ್ಸುತ್ತೆ ನನಗೆ. ಇದು ಅಷ್ಟೊಂದೇನು ಕಹಿ ಅನ್ಸಂಗಿಲ್ಲ ರೀ. ನಾವು ನೆಲ್ಲಿಕಾಯಿ ಹಾಕಿರ್ತೀವಲ್ಲ, ಸ್ವಲ್ಪ ಹುಳಿ ಅಂಶನೂ ಇರ್ತೈತಿ ಮತ್ತು ಒಂಚೂರು ಉಪ್ಪು ಹಾಕಿದ ತಕ್ಷಣ ಹಾಗಲಕಾಯಿದು ಕಹಿ ಕಮ್ಮಿ ಆಗುತ್ತೆ ರೀ ಮತ್ತು ಇಷ್ಟನೂ ಆಗ್ತೈತಿ. ಅಷ್ಟೊಂದೇನು ಕಹಿ ಅನ್ಸಂಗಿಲ್ಲ. ಶುಗರ್ ಇದ್ದವರು ಮತ್ತು ಡೈಜೆಷನ್ ಆಗಲ್ಲಲ್ರಿ ಯಾರಿಗೆಲ್ಲ ಊಟ ಮಾಡಿದ ತಕ್ಷಣ, ಮತ್ತು ಪಿತ್ತ ಜಾಸ್ತಿ ಆಗ್ತೈತಲ್ಲ, ಅವರು ಈ ರೀತಿ ವಾರದಾಗ ಒಂದು ಎರಡು ಸಲ ಜ್ಯೂಸ್ ಕುಡಿದು ಬಿಟ್ರೆ ಪಿತ್ತನೂ ಕಮ್ಮಿ ಆಗುತ್ತೆ ಮತ್ತು ಶುಗರ್ ಲೆವೆಲ್ನು ಕಮ್ಮಿ ಆಗ್ತೈತೆ ಅಂತ ಹೇಳ್ತಾರೆ. ಬಟ್ ನಾನು ಕುಡಿಯೋದು ಪಿತ್ತ ಜಾಸ್ತಿ ಆಗಬಾರ್ದು ಅಂತೇಳಿ ಮತ್ತು ಪಿತ್ತ ಆಗಿದ್ದನ್ನು ಕಮ್ಮಿ ಆಗಕ್ಕೆ ನಾನು ವಾರದಾಗ ಒಂದು ಸಲ ಅಥವಾ ಎರಡು ಸಲ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ನೋಡಿರಿ, ನಂಗೆ ಇಷ್ಟ ಆಗ್ತೈತಿ. ಈಗ ಜ್ಯೂಸ್ ಕುಡಿದ್ಬಿಟ್ಟು ವಾಕಿಂಗ್ ಹೋಗಿ ಬರ್ಬೇಕಂತೇಳಿ ನೋಡಾಕತ್ತಿದ್ದೆ ರೀ. ಹೊರಗಿದ್ರೆ ಫುಲ್ ಕತ್ಲಿ ಅನ್ಸಾಕತ್ತಿತ್ತು ಮತ್ತು ಸ್ವಲ್ಪ ಭಯಾನು ಅನ್ಸುತ್ತಲ್ರಿ ಒಬ್ಬರೇ ಹೆಣ್ಮಕ್ಳು ಹೊರಗಡೆ ಹೋಗೋದು ಸ್ವಲ್ಪ ಕತ್ಲಿ ಇದ್ದಾಗ. ಹೀಗಾಗಿ ಎಷ್ಟು ಏನು ಕತ್ಲಿ ಐತೆ ನೋಡ್ರಿ, ಇನ್ನು ಆರು ಗಂಟೆ ಯಾಕೆ ಬಂದೈತಿ ಆದ್ರೂ ಇಷ್ಟ ಕತ್ಲಿ ಅನ್ಸಾಕತ್ತೈತ್ರಿ. ಅದಕ್ಕೆ ಇನ್ನೊಂದು ಚೂರ ಬೆಳಕಾದ್ಮೇಲೆ ಹೋದ್ರೈತಂತ ನಾನು ವೇಟ್ ಮಾಡಾಕತ್ತಿದ್ದೆ ರೀ. ಆ್ಯಕ್ಚುಲಿ ಒಂದು ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆಲ್ಲ ಬೆಳಕಾಗ್ಬಿಡ್ತೈತಿ. ಅಂದ್ರೆ ಆರೂವರೆಗೆ ಸೂರ್ಯ ಹೊಂಡೋದಲ್ರಿ, ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬೆಳಕಾಗ್ತೈತಿ. ಈಗ ಆರು ಗಂಟೆ ಆಗಿ ಇಪ್ಪತ್ತು ನಿಮಿಷ ಆಗೈತೆ ನೋಡ್ರಿ. ವಾಕಿಂಗ್ ಮುಗಿಸ್ಕೊಂಡು ಬಂದೆ ನಾನು. ಏಳು ಗಂಟೆ ಆಗಿ ಹತ್ತು ನಿಮಿಷ ಆಗಿತ್ತು. ಬಂದು ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಟೈಮ ಪೌಣೆ ಎಂಟು ಆಗೈತಿ. ಪಟ್ಟಂತ ಸ್ವಲ್ಪ ಮನುಗ ಅವಲಕ್ಕಿ ಮಾಡಿ ಕೊಟ್ರೈತಂತ ಅವಲಕ್ಕಿ ತೊಯ್ಸಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನಾನು ಚಪಾತಿ ಪಲ್ಯನೇ ಮಾಡ್ಬೇಕಂದಿದ್ದೆ ರೀ. ಮನು ಇದ್ರೆ ಎಂಟು ಗಂಟೆಗೆ ಕಾಲೇಜ್ಗೆ ಹೋಗ್ತನಂತಂದಿದ್ದ. ಚಪಾತಿ ಬ್ಯಾಡ ಮಮ್ಮಿ ನಂಗೆ ಅವಲಕ್ಕಿ ಮಾಡಿಕೊಡ್ರಿ ಅಂತಂದ. ಅದಕ್ಕೆ ಪಟ್ಟಂತ ಒಂದಿಷ್ಟು ಅವಲಕ್ಕಿ ಮಾಡಿಕೊಟ್ಟು ಮತ್ತು ಚಪಾತಿ ಅದು ಮಾಡ್ಕೊಂಡ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅದೇ ಬುಟ್ಟಿ ಒಳಗೆ ಫಸ್ಟಿಗೆ ಅವಲಕ್ಕಿ ತೊಯ್ಸ್ಬಿಟ್ಟು ಒರೆಸ್ಕೊಂಡು ಹಿಟ್ಟು ಕಲಸಿಟ್ಬಿಟ್ರೆ ಬಾಂಡೆನೂ ಸ್ವಲ್ಪ ಕಮ್ಮಿ ಆಗ್ತಾವ್ರಿ. ಅಂದ್ರೆ ಈ ರೀತಿ ಮಾಡೋದ್ರಿಂದ ಮತ್ತು ನಾವು ಜಾಸ್ತಿ ಬಾಂಡೆ ಮಾಡಿಬಿಟ್ಟು ತಿಕ್ಕೋದು ನಮ್ಗೆ ಕಷ್ಟನೇ ಅಲ್ರಿ. ಅದಕ್ಕಂತೇಳಿ ಏನೋ ಸ್ವಲ್ಪ ಕಮ್ಮಿ ಮಾಡೋಕೆ ಪ್ರಯತ್ನ ಪಡೋದು ಅಷ್ಟೇ ರೀ. ಅದ ಬುಟ್ಟಿ ಒಳಗೆ ಅವಲಕ್ಕಿ ತೊಯ್ಸಿ ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ. ಅವಲಕ್ಕಿ ನೆನೆಯೋ ಮಟ್ಟ ನಾನು ಹಿಟ್ಟು ಕಲಸಿ ಇಟ್ಬಿಟ್ಟು ಆಮೇಲೆ ಉಳ್ಳಾಗಡ್ಡಿ ಮತ್ತು ಹೋಳ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಹಾಕಿದ್ರೆ ಐತ್ರಿ. ಜಸ್ಟ್ ಒಂದು ಐದು ನಿಮಿಷ ಒಳಗಡೆ ಹಿಟ್ಟು ಕಲ್ಸೋದನ್ನೂ ಆಗುತ್ತೆ ಮತ್ತು ಅವಲಕ್ಕಿ ತೊಯ್ಸೋದನ್ನೂ ಆಯಿತು. ಈಗ ಅವಲಕ್ಕಿ ಮಾಡೋಕ್ಕಿಂತ ರೀ ಅಂದರೆ ಇನ್ನೂ ಮನು ಜಳಕ ಮಾಡಿದ್ದಿಲ್ಲ. ಅವ ಜಳಕ ಮಾಡಿ ಬರೋಟಿಗೆ ನಾನು ಸಾಂಬಾರು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸೋರೆಕಾಯಿ ಮತ್ತು ಕುಂಬಳಕಾಯಿ ಎಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡ್ತಿದ್ರಿ. ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ಭಾಳ ಮಸ್ತ್ ಇರ್ತೈತ್ರಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ತಿನ್ಬೋದು. ಬೆಳಗ್ಗೆ ಒಂದು ಬಗೋಣಿ ಈ ರೀತಿ ಸಾಂಬಾರು ಮಾಡಿ ಇಟ್ಬಿಟ್ರೆ ರೀ ನೀವು ಇಡೀ ದಿವಸ ಸಾಂಬಾರು ಅಥವಾ ಪಲ್ಯ ಮಾಡು ಟೆನ್ಷನ್ನೇ ಇರಲ್ಲ. ಅಷ್ಟು ಮಸ್ತ್ನೂ ಆಗ್ತೈತ್ರಿ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯೊಳಗೆ ಅಷ್ಟೇ ನೋಡಿರಿ, ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಈ ರೀತಿ ಮಾಡಿಕೊಟ್ರೆ. ಅದನ್ನೇ ಮಾಡ್ಕೊಳಕ್ಕೆ ಕುಂಬಳಕಾಯಿ ಮತ್ತು ಸೋರೆಕಾಯಿ, ಟೊಮೆಟೊ ಮತ್ತು ನಾಲ್ಕು ರೀತಿ ಬೇಳೆ ಹಾಕಿಬಿಟ್ಟು ಬ್ಯಾಳೆ ಹಾಕಿಬಿಟ್ಟು ರೆಡಿ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗ್ತೈತಿ. ಈಗ ಕುಂಬಳಕಾಯಿ ಮತ್ತು ಸೋರೆಕಾಯಿ ಎಲ್ಲನ ಕಟ್ ಮಾಡ್ಕೋಬೇಕ್ರಿ. ಮ್ಯಾಲಿಂದ ಸಪ್ಪೆ ತೆಗೆದ್ಬಿಟ್ಟು, ಅಂದ್ರೆ ಮ್ಯಾಲಿಂದ ಒಂದು ಸ್ವಲ್ಪ ಹೆರ್ಚ್ಕೊಂಡ್ಬಿಟ್ಟು ಎಲ್ಲನ ಕಟ್ ಮಾಡ್ಕೋಬೇಕಾಗುತ್ತೆ ರೀ. ಟೊಮೆಟೊ ಜಾಸ್ತಿ ಹಾಕಿದ್ರೆ ನಡೀತಿತ್ತು, ಬಟ್ ನನ್ನ ಕಡೆ ಒಂದು ಮೂರೇ ಟೊಮೆಟೊ ಇತ್ತು ರೀ ಸಣ್ಣ ಸೈಜ್ದು. ಇವತ್ತು ಬುಧವಾರ ಎಲ್ಲ ಹೋಗಿ ತಂದು ತರಬೇಕು. ಇನ್ನು ಕಾಯಿಪಲ್ಯನೂ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಕಾಯಿಪಲ್ಯನೂ ತರಬೇಕ್ರಿ.
ಈಗ ಕುಂಬಳಕಾಯಿ ಮ್ಯಾಲಿಂದ ಎಲ್ಲ ಹೆರ್ಚ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಜಾಸ್ತಿ ಏನು ಸಣ್ಣ ಕಟ್ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ ರೀ, ಸ್ವಲ್ಪ ಮೀಡಿಯಮಾಗಿ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡ್ರೆ ನಡಿತೈತಿ. ಯಾಕಂದ್ರೆ ನಾವು ಬ್ಯಾಳೆ ಸಂಗಟ ಹಾಕಿಬಿಟ್ಟು ಕುದಿಸ್ತೀವಲ್ರಿ, ಹಿಂಗಾಗಿ ಎಲ್ಲ ಮ್ಯಾಶ್ ಆಗ್ಬಿಡ್ತೈತಿ. ಹಿಂಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ ನಾನು ನಾಲ್ಕು ರೀತಿ ಬ್ಯಾಳೆ ತೊಗೊಂಡಿದ್ದೀನಿ ರೀ. ತೊಗರಿ ಬ್ಯಾಳೆ, ಕಡ್ಲೆ ಬ್ಯಾಳೆ ಮತ್ತು ಹೆಸರು ಬ್ಯಾಳೆ ಮತ್ತು ಚನ್ನಂಗಿ ಬ್ಯಾಳೆ ಅಂತ ತೊಗೊಂಡಿದ್ದೀನಿ ರೀ. ಅದಕ್ಕೆ ಮೊಸರು ದಾಲ್ನು ಅಂತಾರೆ, ಬಟ್ ನಾವು ಚನ್ನಂಗಿ ಬ್ಯಾಳೆ ಅಂತೀವಿ ರೀ. ಸ್ವಲ್ಪ ಪಿಂಕ್ ಕಲರ್ ಇರ್ತಾವಲ್ಲ ರೀ, ಅವು ಚನ್ನಂಗಿ ಬ್ಯಾಳೆ ಅಂತೀವಿ. ತೊಗರಿ ಬ್ಯಾಳೆ ಒಂದು ಬಟ್ಲ ತೊಗೊಂಡ್ರೆ ಇವೆಲ್ಲ ಕಡ್ಲೆ ಬ್ಯಾಳೆ ಮತ್ತು ಹೆಸರು ಬ್ಯಾಳೆ ಚೆನ್ನಾಗಿ ಬ್ಯಾಳೆ ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ ರೀ. ಒಂದೆರಡು ಸಲ ಸ್ವಚ್ಛ ತೊಳ್ಕೊಂಬಿಟ್ಟು ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ತೀನಿ ರೀ. ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಬೇಕು ರೀ, ಕಮ್ಮಿ ಹಾಕಕ್ಕೆ ಹೋಗಬಾರ್ದು. ಯಾಕಂದ್ರೆ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಹಾಕ್ತೀವಲ್ಲ ಕುದ್ಸಾಕ, ಹಿಂಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು. ಈಗ ಕುಂಬಳಕಾಯಿ ಏನು ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಫಸ್ಟ್ ಹಾಕ್ಬಿಡ್ತೀನಿ. ಹಾಕಿಬಿಟ್ಟು ಸೋರೆಕಾಯಿನೂ ಕಟ್ ಮಾಡ್ಕೊತೀನಿ ರೀ. ಯಾವುದೇ ತರಕಾರಿ ಆದರೂ ಅಷ್ಟೇ ರೀ, ಜಾಸ್ತಿ ಏನು ಸಣ್ಣಾಗಿ ಕಟ್ ಮಾಡ್ಕೋದು ಬೇಕಾಗಿಲ್ಲ, ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡ್ರೆ ನಡಿತೈತಿ. ಈಗ ಸೋರೆಕಾಯಿನೂ ಕಟ್ ಮಾಡಿ ಹಾಕಿದ್ದೀನಿ ನೋಡಿರಿ. ಕುಂಬಳಕಾಯಿ ಇರ್ಲಿಕ್ಕಂದ್ರೆ, ಅಂದ್ರೆ ಬಿಳಿ ಕುಂಬಳ ಇರ್ಲಿಕ್ಕಂದ್ರೆ ಬರೀ ಸೋರೆಕಾಯಿ ಮತ್ತು ಸ್ವಲ್ಪ ಬಟಾಟಿ ಮತ್ತು ಟೊಮೆಟೊ ಎಲ್ಲ ಹಾಕಿಬಿಟ್ಟು ಮಾಡಿದ್ರೂ ಮಸ್ತ್ ಆಗ್ತೈತ್ರಿ. ಬಟ್ ಕುಂಬಳಕಾಯಿ ಇದ್ರೆ ಖಂಡಿತ ಹಾಕ್ರಿ, ಭಾಳ ಮಸ್ತ್ ಬರ್ತೈತಿ ಸಾಂಬಾರಂತೂ. ನಾನು ಫಸ್ಟ್ ಟೈಮ್ ಕುಂಬಳಕಾಯಿ ಹಾಕಿಬಿಟ್ಟು ಮಾಡಿದ್ದೆ, ಭಾಳ ಎಲ್ಲರಿಗೂ ಇಷ್ಟ ಆಯಿತು ಮತ್ತು ಮಸ್ತೂ ಆಗೈತ್ರಿ. ಈಗ ಕುಂಬಳಕಾಯಿ ಮತ್ತು ಸೋರೆಕಾಯಿ ಮತ್ತು ಒಂದು ಮೂರು ಟೊಮೆಟೊ ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿ ರೀ, ಒಂದು ನಾಲ್ಕೈದಾರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ಟು ಸ್ವಲ್ಪ ಹಣ್ಣು ಹಸಿ ಎರಡು ಮಿಕ್ಸ್ ಇದ್ದು ರೀ. ಯಾಕಂದ್ರೆ ಭಾಳ ದಿವಸ ಆಗಿತ್ತಲ್ಲ ತಂದು, ಅದು ಹಣ್ಣಾಗಿದ್ದು ವೇಸ್ಟ್ ಆಗ್ತವ ಅಂತ ಒಂದು ಐದಾರು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಈಗ ಕು ಒಂದು ಸ್ವಲ್ಪ ಎಣ್ಣೆ ಮತ್ತು ಅರಶಿನ ಪುಡಿ ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಬೇಕ್ರಿ. ಅಂದ್ರೆ ಬ್ಯಾಳೆ ಮತ್ತು ಕುಂಬಳಕಾಯಿ ಎಲ್ಲ ಚೆಂದಾಗಿ ಕುದಿಬೇಕ್ರಿ, ಅಂದ್ರೆ ಮೆತ್ತಗೆ ಕುದಿಬೇಕು. ಈ ಕಡೆ ಕುಕ್ಕರ್ಗೆ ಬ್ಯಾಳೆ ಕುದ್ಸಕ್ಕೆ ಇಟ್ಬಿಟ್ಟು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಅವಲಕ್ಕಿಗಷ್ಟು ಒಗ್ಗರಣೆ ಹಾಕಿದ್ರೆ ಅವಲಕ್ಕಿನೂ ರೆಡಿ ಆಗುತ್ತೆ ನೋಡಿರಿ. ಮನುನು ಈಗ ಜಳಕ ಮಾಡಿ ಬಂದರಿ, ಅವನಿಗಷ್ಟು ನಾಷ್ಟಕ್ಕೆ ಅವಲಕ್ಕಿ ಹಾಕಿ ಕೊಟ್ಬಿಡ್ತೀನಿ. ಅಂದ್ರೆ ನಾಷ್ಟಕ್ಕೆ ತನಗೆ ಮತ್ತು ನಮ್ಮ ಮನೆಯವ್ರಿಗೆ ಅವಲಕ್ಕಿನ ಕೊಟ್ಬಿಡ್ತೀನಿ ರೀ. ಆಮೇಲೆ ಡಬ್ಬಿ ಕಟ್ಟಾಕ ನಮ್ಮ ಮನೆಯವ್ರಿಗೆ ಸಾಂಬಾರು ಮತ್ತು ಚಪಾತಿ ಮಾಡ್ಕೊತೀನಿ ರೀ. ಈ ರೀತಿ ಸಾಂಬಾರು ಇದ್ಬಿಟ್ರೆ ಪಲ್ಯ ಬೇಕಂತ ಅನ್ಸಂಗಿಲ್ಲ ರೀ. ಅದಕ್ಕಂತೇಳಿ ನಾನು ಸಾಂಬಾರು ಅಷ್ಟೇ ರೆಡಿ ಮಾಡ್ಕೋಬೇಕಂತ ಎಲ್ಲನೂ ಹಾಕಿ ಕುದ್ಸಾಕ ಇಟ್ಟಿನಲ್ರಿ. ಅದಕ್ಕೊಂದು ಸಿಂಪಲಾಗಿ ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಸಾಂಬಾರನು ರೆಡಿ ಆಗುತ್ತೆ ನೋಡಿರಿ. ಈಗ ಬ್ಯಾಳೆ ಎಲ್ಲ ಕುದ್ಬಿಟ್ಟು ವಿಷಲ್ನು ಬಿಟ್ಟಿತ್ತಲ್ರಿ, ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಒಗ್ಗರಣೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು, ಅಂದ್ರೆ ಸಾಂಬಾರು ರೆಡಿ ಮಾಡಿಟ್ಬಿಟ್ಟು ಫಸ್ಟಿಗೆ ಹೋಗಿ ಕಾಯಿಪಲ್ಯ ತಂದುಬಿಟ್ಟು ಆಮೇಲೆ ಚಪಾತಿ ಮಾಡ್ಬೇಕ್ರಿ.
ಈಗ ಒಗ್ಗರಣೆಗಿದ್ರೆ ಒಂದೆರಡು ಚಮಚದಷ್ಟು ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು. ಆ್ಯಕ್ಚುಲಿ ಕರ್ಬೇವು ಸೊಪ್ಪು ಇದ್ದಿದ್ದಿಲ್ಲ ರೀ, ನಾನು ಹಾಕಿಲ್ಲ. ಜೀರಿಗೆ, ಸಾಸ್ವೆ, ಕುಟ್ಟಿದ ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣ ಸೈಜು ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಮತ್ತು ಉಳ್ಳಾಗಡ್ಡಿನೂ ಚಲೋ ಹೊತ್ನಾಗ ಹುರಿತಾವೆ, ಹೀಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿಬಿಟ್ಟು ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಹುರ್ಕೋಬೇಕಾಗುತ್ತೆ ರೀ. ಅರ್ಶಿನ ಡಬ್ಬಿ ಒಳಗೆ ಅರ್ಶಿನ ಪುಡಿ ಖಾಲಿ ಆಗಿತ್ತಂತ ಅದನ್ನು ಡಬ್ಬಿಗೆ ತೆಗೆದ್ಬಿಟ್ಟು, ಅಂದ್ರೆ ನಾನು ಯಾವಾಗಲೂ ಒಂದೇ ಸಲಕ್ಕನ ಅರ್ಶಿನ ಪುಡಿ ಮಾಡಿಸಿಡೋದ್ರಿ, ಅಂದ್ರೆ ಒಂದು ವರ್ಷಕ್ಕೆ ಆಗುವಷ್ಟು. ಈಗ ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಮಸಾಲೆ ಖಾರ ಹಾಕಾಕತ್ತೀನಿ ನೋಡಿರಿ. ಆಲ್ರೆಡಿ ನಾನು ಮೆಣಸಿನ್ಕಾಯಿ ಹಾಕಿದ್ದೀನಿ, ನೋಡ್ಕೊಂಬಿಟ್ಟು ಸ್ವಲ್ಪ ಮೆಣ್ಸು ಖಾರದ ಪುಡಿ ಹಾಕಿದ್ರಿ. ಎಲ್ಲ ಹಾಕಿಬಿಟ್ಟು ಎಣ್ಣೆ ಒಳಗೆ ನೀಟಾಗಿ ಸ್ವಲ್ಪ ಬಾಡಿಸ್ಕೊಂಡ್ಬಿಟ್ಟು ಏನು ನಾವು ಇಲ್ಲಿ ಬ್ಯಾಳಿ ಮತ್ತು ಕುಂಬಳಕಾಯಿ ಎಲ್ಲ ಕುದಿಸಿಟ್ಟಿರ್ತೀವಲ್ರಿ, ಅದನ್ನ ಒಂದು ಸಲ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕ್ರಿ. ಮ್ಯಾಶ್ ಮಾಡ್ಕೊಂಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ಒಂದೆರಡು ಕುದಿ ಕುದಿಸಿದ್ರಾಯ್ತು, ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಮಾಡಿಬಿಟ್ಟು ತಿಂದ್ಬಿಟ್ಟು ಹೆಂಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದಂತೂ ಮರ್ಯಾಕೆ ಹೋಗಬೇಡ್ರಿ. ಯಾಕಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಎಲ್ಲರಿಗೂ ಇಷ್ಟ ಆಗ್ತೈತೆ ಅಲ್ರಿ. ಈ ರೀತಿ ಖಂಡಿತ ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗಾಗಿತ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಬೆಳಗ್ಗೆ ಒಂದ್ಸಲ ಈ ರೀತಿ ನೀವು ಮಾಡಿ ಇಟ್ಬಿಟ್ರೆ ಪಲ್ಯ ಮಾಡೋದು ಮತ್ತು ಸಾಂಬಾರು ಮಾಡೋದು ಟೆನ್ಷನ್ನೂ ಇರಂಗಿಲ್ಲ ರೀ, ಮತ್ತು ಇಷ್ಟನೂ ಆಗ್ತೈತಿ. ಯಾಕಂದ್ರೆ ಎಲ್ಲ ತರಕಾರಿ ಮತ್ತು ಬ್ಯಾಳಿ ಎಲ್ಲ ಇರ್ತೈತಲ್ರಿ, ಹೀಗಾಗಿ ಬೇರೆದು ಬೇಕಂತ ಅನ್ಸೋದೇ ಇಲ್ಲ. ಹೀಗಾಗಿ ಇನ್ನೂ ಗಟ್ಟಿ ಆಗ್ತೈತಿ ರೀ ಅದು ಕುದ್ದ ತಕ್ಷಣ. ಸಾಂಬಾರು ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರನ್ನೂ ರೆಡಿ ಆಗುತ್ತೆ ನೋಡಿರಿ. ಸಾಂಬಾರು ರೆಡಿ ಮಾಡಿ ಇಟ್ಬಿಟ್ಟು ಹೋಗಿ ಕಾಯಿಪಲ್ಯನ ತಂದೆ ರೀ. ಕಾಯಿಪಲ್ಲೆ ತಂದು ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಕ್ಕೆ ಚಪಾತಿ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಯಾಕಂದ್ರೆ ಟೈಮ್ ಒಂಬತ್ತುವರೆ ಆಗಿತ್ತು, ಅಂದ್ರೆ ಎಂಟೂವರೆಗೆ ಕಾಯಿಪಲ್ಯಕ್ಕೆ ಹೋಗಿದ್ವಿ, ಒಂಬತ್ತುವರೆ ಆಗೈತೆ ರೀ. ಮನೆಗೆ ಬಂದ ತಕ್ಷಣ ಪಟ್ಟಂತ ಕೈಕಾಲು ತಗೊಂಬಿಟ್ಟು ಚಪಾತಿ ಮಾಡಾಕತ್ತೀನಿ ನೋಡಿರಿ. ಚಪಾತಿ ಅಷ್ಟು ಮಾಡಿಬಿಟ್ಟು ಅವ್ರಿಗೆ ಡಬ್ಬಿ ಕಟ್ಬಿಟ್ಟು ನೀವಂತ ಕೂತ್ರಾಯ್ತಂತ ಅರ್ಜೆಂಟ್ ಒಳಗೆ ಚಪಾತಿ ಮಾಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಟೈಮ್ನೂ ಆಗಿತ್ತಲ್ಲ, ಹೀಗಾಗಿ ಕಾಯಿಪಲ್ಯ ಚೀಲ ಇಟ್ಟ ತಕ್ಷಣ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಕೈಕಾಲು ತಗೊಂಬಿಟ್ಟು ಈಗ ಅವ್ರಿಗೆ ಡಬ್ಬಿ ಕಟ್ಟಿ ಕೊಟ್ಬಿಟ್ಟು ನಾನು ಕಾಯಿಪಲ್ಯ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇನ್ನು ಕಾಯಿಪಲ್ಯ ಎಲ್ಲ ತೊಳೆದ್ಬಿಟ್ಟು ಇಡ್ಬೇಕು ರೀ, ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಒಂದು ಸಲ ತೊಳೆದ್ಬಿಟ್ಟು ಇಟ್ಬಿಟ್ರೆ ಕಾಯಿಪಲ್ಯದ ಕೆಲಸನೂ ಮುಗಿತೈತ್ರಿ. ಮತ್ತು ಗೆಣಸಿನ್ಕಾಯಿನ ತಂದಿದ್ದೀನಿ. ನಾಳೆ ಗೆಣಸಿನ್ಕಾಯಿ ಹೋಳಿಗೆನ ನಾನು ಯಾವ ರೀತಿ ಮಾಡ್ತೀನಂತ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮತ್ತು ನಮ್ಮ ವಿಡಿಯೋಗಳು ಇಷ್ಟ ಆಕತ್ತಾವಿಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದಂತೂ ಮರ್ಯಾಕೆ ಹೋಗಬೇಡ್ರಿ. ಮತ್ತು ನೆಲ್ಲಿಕಾಯಿನ ತಂದಿದ್ದೀನಿ ರೀ. ಒಂದು ಕೆ ಜಿ ನೆಲ್ಲಿಕಾಯಿಗೆ ಎಪ್ಪತ್ತು ರೂಪಾಯಿ ಕೆ ಜಿ ಕೊಟ್ಟಾರು. ಆ್ಯಕ್ಚುಲಿ ಯಾವಾಗಲೂ ಅಷ್ಟು ಕಡಿಮೆ ಕೊಡೋಂಗಿಲ್ಲ ರೀ. ಹೀಗಾಗಿ ಒಂದು ಕೆ ಜಿ ನೆಲ್ಲಿಕಾಯಿ ತಂದಿದ್ದು. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಬಟಾಟೆ ರೀ ಫ್ರಿಜ್ ಕೆಳಗಡೆ ಒಂದು ಬಾಕ್ಸ್ ಬರ್ತೈತಲ್ರಿ, ಅಲ್ಲೇ ಹಾಕಿಡೋದು ನಾನು. ಯಾಕಂದ್ರೆ ಅದು ಎರಡು ಕೆ ಜಿ ಉಳ್ಳಾಗಡ್ಡಿ ಮತ್ತು ಬಟಾಟೆ ಬೆಳ್ಳುಳ್ಳಿ ಎಲ್ಲ ಅಲ್ಲೇ ಹಿಡಿತಾವಲ್ರಿ, ಮತ್ತೆ ಯಾಕೆ ಸಪ್ರೇಟಾಗಿ ಇಡೋದಂತ ಈ ರೀತಿ ಅಲ್ಲೇ ಕೆಳಗಡೆ ಒಂದು ಪೇಪರ್ ಹಾಸ್ಬಿಟ್ಟು ಬೇರೆ ಬೇರೆ ಹಾಕಿಟ್ಬಿಡ್ತೀನಿ ರೀ. ಅಂದ್ರೆ ಮೂರು ಪಾರ್ಟಿಷನ್ ಅದಾವಲ್ಲ, ಹೀಗಾಗಿ ಬೆಳ್ಳುಳ್ಳಿ ಮತ್ತು ಬಟಾಟಿ ಉಳ್ಳಾಗಡ್ಡಿನ ಅಲ್ಲೇ ಹಾಕಿಡ್ತೀನಿ ರೀ. ಈಗ ಟೈಮ್ ಹನ್ನೊಂದು ಗಂಟೆ ಆಗೈತೆ ನೋಡಿರಿ. ಏನು ಕಿತ್ತ ಕಾರ್ಬಾರ್ ಕೆಲಸ ಮಾಡಾಕತ್ತೀನಿ ಅಂದ್ರೆ ನಮ್ಮ ಮನೆ ಹತ್ರ ಅದು ಏನಂತಾರೆ ಬೂದು ಕುಂಬಳಕಾಯಿನೂ ಅಂತಾರೆ, ನಮ್ಮ ಕಡೆ ಇದು ಶನಿಗುಂಬಳ ಅಂತಾರೆ. ಆ ಕುಂಬಳಕಾಯಿ ಗಿಡನ ನಮ್ಮ ಮನೆ ಹತ್ರ ಇತ್ತು, ಅದನ್ನೇ ನೋಡಾಕತ್ತಿದ್ದೆ ರೀ. ಅಂದ್ರೆ ಬಂದು ಇಲ್ಲಿ ಹದಿನೈದು ದಿವಸ ಆಯಿತು, ಬಟ್ ನೋಡಿದ್ದಿಲ್ಲ. ಈ ರೀತಿ ದೊಡ್ಡ ದೊಡ್ಡ ಕುಂಬಳಕಾಯಿ ಜಾಸ್ತಿ ಆಗ್ಯಾವ ರೀ. ಒಂದು ಕುಂಬಳಕಾಯಿನ ಹರ್ಕೊಂಡು ಬಂದೆ ನಾನು. ಇದನ್ನ ಏನು ಮಾಡ್ತೀನಂತ ನೆಕ್ಸ್ಟ್ ವಿಡಿಯೋದೊಳಗೆ ತೋರಿಸ್ತೀನಿ ರೀ ನಾನು. ಅಂದರೆ ಜಾಸ್ತಿ ಆಗ್ಯಾವು, ಸಣ್ಣ ಸಣ್ಣ ಏನಂತಾರೆ ಮಿಡಿಗಳು ಜಾಸ್ತಿ ಅದಾವೆ ರೀ. ಬಟ್ ದೊಡ್ಡ ಒಂದು ನಾಲ್ಕೈದು ಇದ್ದು, ಬಟ್ ಅವೆಲ್ಲ ಬಿರುಸಾಗಿದ್ದು. ಇದನ್ನೇ ಸ್ವಲ್ಪ ಎಳೆದು ಅನ್ನಿಸ್ತು. ಆದರೂ ಇದು ದೊಡ್ಡ ಸೈಜ್ ಐತ್ರಿ. ಇದ್ರದ್ದಂತೂ ಪಲ್ಯ ಮಾಡೋಕೆ ಆಗಂಗಿಲ್ಲ. ಬಟ್ ನೆಕ್ಸ್ಟ್ ನಾನು ಏನು ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗ ಮಧ್ಯಾಹ್ನ ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಇದು ಎಡಿಟ್ ಮಾಡಿ ಇಟ್ಟಿದ್ದೀನಿ, ಇನ್ನು ವಾಯ್ಸ್ ಓವರ್ ಕೊಡಬೇಕು. ಫಸ್ಟಿಗೆ ಊಟ ಮಾಡಿಬಿಟ್ಟು ಆಮೇಲೆ ವಾಯ್ಸ್ ಓವರ್ ಕೊಟ್ರಾಯ್ತಂತ ಊಟ ಮಾಡಾಕತ್ತೀನಿ ನೋಡಿರಿ. ಅನ್ನ ಮತ್ತು ಬೆಳಿಗ್ಗೆ ಮಾಡಿದ ಚಪಾತಿ ಮತ್ತು ಸಾಂಬಾರು ಮಸ್ತಾಗೆ ಊಟ ಮಾಡಾಕತ್ತೀನಿ ನೋಡಿರಿ. ಸಾಂಬಾರಂತೂ ಭಾಳ ಮಸ್ತಾಗಿತ್ತು, ನನಗಂತೂ ಇಷ್ಟ ಆಯಿತು ಮತ್ತು ಎಲ್ಲರಿಗೂ ಇಷ್ಟ ಆಗಿತ್ತು ರೀ, ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ. ಈಗ ಊಟ ಮಾಡೋದು ಬರೀ ಬಿಸಿ ಬಿಸಿ ಅನ್ನ ಮತ್ತು ಬೆಳಗ್ಗೆ ಮಾಡಿ ಸಾಂಬಾರು ಊಟ ಮಾಡಿಬಿಟ್ಟು ವಿಡಿಯೋ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿ ನೆಕ್ಸ್ಟ್ ಏನು ಕೆಲಸ ಮಾಡಾಕತ್ತೀನಿ ನೋಡಿರಿ. ಅಂದ್ರೆ ಸುಮ್ಮ ಕುಡಾಕ ಬರಂಗಿಲ್ಲ ಅಂತ ನನ್ನ ಮಕ್ಕಳು ಬೈತಾ ಇರ್ತಾರೆ. ಬಟ್ ಸುಮ್ ಸುಮ್ಮ ಕುಂತು ಬಿಟ್ರೆ ಯಾವ ಕೆಲಸನೂ ಆಗಂಗಿಲ್ಲ ರೀ. ಹೀಗಾಗಿ ಗಿಡಗಳೆಲ್ಲ ಸ್ವಲ್ಪ ಏನಂತಾರೆ ರೀಪಾಟ್ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಮನಿ ಪ್ಲ್ಯಾಂಟ್ ಏನೈತಲ್ಲ, ಫಸ್ಟ್ ಇದು ಮನೆಯೊಳಗೆ ಎಲ್ಲ ಕಡೆ ಹಬ್ಬಿಸ್ಬಿಟ್ಟಿದ್ದೆ ರೀ. ಅದನ್ನು ಹಂಗೆ ಸುತ್ತಬಿಟ್ಟು ತಂದು ಇಟ್ಟಿದ್ದೀನಿ. ಅದನ್ನ ಸ್ವಲ್ಪ ಎಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ ರೀ. ಈಗ ನನ್ನ ಮಗನಿಗಿದ್ರೆ ಕೆಲಸ ಹಚ್ಚಿನಲ್ಲ, ಬೈಯಾಕೆ ಸ್ಟಾರ್ಟ್ ಮಾಡಿದ್ದೆ. ನಮ್ಮ ಮಮ್ಮಿ ಏನಾದರೂ ಕೆಲಸ ಹಚ್ತಿರ್ತಾರೆ, ಸುಮ್ಮನೆ ಕೂಡಂಗಿಲ್ಲ ಅಂತೇಳಿ. ಯಾಕಂದ್ರೆ ಅವರು ಮೊಬೈಲ್ ನೋಡ್ಕೊತ ಟೈಮ್ ಪಾಸ್ ಮಾಡಿಬಿಡ್ತಾರೆ. ಬಟ್ ನನಗೆ ಮೊಬೈಲ್ ಅಷ್ಟೊಂದು ನೋಡೋಕೆ ಇಷ್ಟ ಆಗಂಗಿಲ್ಲ ರೀ. ನಂದು ಏನೈತಲ್ಲ ಕೆಲಸ ಆದಷ್ಟು ಮಾಡಿಬಿಟ್ಟು ಮತ್ತು ಮನೆ ಕೆಲಸ ಏನು ಮಾಡ್ಬೇಕಂತ ವಿಚಾರ ಮಾಡ್ತಾ ಇರ್ತೀನಿ. ಹೀಗಾಗಿ ಮನುಗಿದ್ರೆ ಅದು ಏನಂತಾರೆ ಮಣ್ಣಿಂದು ಏನು ಗಡ್ಗೆ ಒಡೆದಿತ್ತಲ್ರಿ ಸೈಡಿಗೆ ಸ್ವಲ್ಪ, ಅದಕ್ಕೆ ನಾನು ಫೆವಿಕಾಲ್ ಹಚ್ಬಿಟ್ಟು ಅಂಟಿಸಿದ್ದೀನಿ ರೀ. ಅದು ಗಟ್ಟಿಯಾಗಿ ಕೂತೈತಿ. ಅದ್ರಾಗ ಮನಿ ಪ್ಲ್ಯಾಂಟ್ ಗಿಡ ಹಚ್ಚೋಣಂತ ಮನುಗ ಅದಕ್ಕೊಂದು ಕೆಳಗೆ ತೂತು ಹಾಕಿ ಕೊಡಪ್ಪ, ನೀರೊಳಗೆ ಇಟ್ಬಿಟ್ಟು ತೂತು ಹಾಕ್ಬೇಕ್ರಿ ಅದು. ಹಂಗೆ ನಾವು ತೂತು ಹಾಕಕ್ಕೆ ಹೋದ್ರೆ ಅದು ಗಡ್ಗಿನೇ ಒಡೆದು ಬಿಡ್ತೈತಿ. ಹೀಗಾಗಿ ನೀರೊಳಗೆ ಇಟ್ಬಿಟ್ಟು ಅದಕ್ಕೊಂದು ತೂತು ಹಾಕಿ ಇಟ್ಬಿಟ್ರೆ ಅದು ಗಿಡ ಹಚ್ಬೋದು ರೀ. ಹಂಗೆ ನಾವು ಗಿಡ ಹಚ್ಬಿಟ್ಟಿವಿ ಅಂದ್ರೆ ನೀರಿನ ನೀರು ಜಾಸ್ತಿ ಆಗಿಬಿಟ್ಟು ಗಿಡಗಳು ಕೊಳಿ ಸಾಧ್ಯತೆ ಇರ್ತೈತೆ ರೀ. ಅದಕ್ಕಂತ ಎಕ್ಸ್ಟ್ರಾ ನೀರು ಇದ್ದಿದ್ದನ್ನು ಕೆಳಗೆ ಹೋಗ್ಲಂತ ಒಂದು ತೂತು ಹಾಕಿಬಿಟ್ಟು ಗಿಡ ಹಚ್ಚಬೇಕು. ಈಗ ನಾನು ಹೆಂಗೆ ಮಾಡಾಕತ್ತೀನಿ ನೋಡಿರಿ, ತಿರ್ಗಾಡ್ಬಿಟ್ಟು ಹೆಂಡಿ ಬಿದ್ದಿತ್ತು ಅಂದ್ರೆ ಏನಂತಾರೆ ಗೋಮಯನೂ ಅಂತಾರೆ, ನಮ್ಮ ಕಡೆ ಹೆಂಡಿ ಅಂತೀವಿ ರೀ. ಅದು ಗೊಬ್ಬರ ಆಕೈತಲ್ಲ, ಹೀಗಾಗಿ ಅಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಇತ್ತು, ಅದನ್ನ ತಂದುಬಿಟ್ಟು ಮಣ್ಣಿಗೆ ಮಿಕ್ಸ್ ಮಾಡಿಬಿಟ್ಟು ಗಿಡ ಹಾಕೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನನ್ನ ಮಕ್ಕಳಿದ್ರೆ ಈ ರೀತಿ ಮಾಡಿಬಿಟ್ರೆ ನಮ್ಮ ಮಮ್ಮಿ ಎಲ್ಲ ಕಡೆ ತಿರುಗಾಡ್ಬಿಟ್ಟು ಏನು ಐಸ್ಕೊಂಬರಾಕತ್ತಾಳ ಅಂತ ಅನ್ನಕತ್ತಿದ್ರು, ನಗಾಕತ್ತಿದ್ರು. ಮತ್ತು ಏನು ಐಸಾಕತ್ತಾಳ ನಮ್ಮ ಮಮ್ಮಿ ಅಂತೇಳಿ. ಬಟ್ ಗಿಡಗಳನ್ನ ಬೆಳೆಸ್ಬೇಕಂದ್ರೆ ಸ್ವಲ್ಪ ಕಷ್ಟ ಆದ್ರೂ ಖುಷಿ ಅನಿಸ್ತೈತ್ರಿ ನನಗಂತೂ. ಗಿಡ ಬೆಳೆಸೋದಂದ್ರೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಬಟ್ ಬಾಡಿಗೆ ಮನೆಯೊಳಗೆ ಈ ರೀತಿ ಎಲ್ಲ ಮಾಡೋದು ಅಷ್ಟೊಂದು ಏನು ಕಷ್ಟನ ರೀ. ಯಾಕಂದ್ರೆ ಬೇರೆ ಮನೆಗೆ ಹೋದಾಗ ಅದನ್ನೆಲ್ಲ ಎತ್ಕೊಂಡು ಹೋಗೋದು ಭಾಳ ಕಷ್ಟ ಅಂತ ಅನ್ಸುತ್ತೆ. ಅದಕ್ಕಾಗಿ ನಾನು ಜಾಸ್ತಿ ಗಿಡಗಳನ್ನ ಹಚ್ಚಾಕೆ ಹೋಗಿಲ್ಲ ರೀ. ಬಟ್ ಮನಿ ಪ್ಲ್ಯಾಂಟ್ ಅದು ಒಂದೇನು ಹಚ್ಚಿದ್ದೆ ಆದರೆ ಅದು ಜಾಸ್ತಿ ಆಗಿಬಿಟ್ಟು ಸರಿ ಕಾಣಲಾಗಿತ್ತು, ಮತ್ತು ಕಡ್ಡಿ ಜಾಸ್ತಿ ಆಗ್ಬಿಟ್ಟಿತ್ತು ರೀ ಎಲಿಕ್ಕಿಂತ. ಅದಕ್ಕಂತ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ತೆಗೆನಂತ ಮಣ್ಣು ಫಸ್ಟಿಗೆ ಸ್ವಲ್ಪ ಇದು ಮಣ್ಣಿನ ಗಡಿಗೆ ಒಳಗೆ ಮನಿ ಪ್ಲ್ಯಾಂಟ ಬೆಳೆಸೋಣಂತ ಮಣ್ಣು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಹೆಂಡಿ ಮತ್ತು ಮಣ್ಣು ಅದನ್ನಿತ್ತ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಡೋಣಂತ. ನಾನಿದ್ರ ಕೈಲೇ ಮಣ್ಣು ಮಿಕ್ಸ್ ಮಾಡಾಕತ್ತಿದ್ದೆ ಅಲ್ರಿ. ಮನು ಬೈಯಾಕೆ ಸ್ಟಾರ್ಟ್ ಮಾಡ್ದೆ, ಎಲ್ಲ ಕೈಲೇ ಮಾಡ್ತೀರಿ, ಒಂದು ಏನಾರ ತೊಗೊಂಬಿಟ್ಟು ಮಿಕ್ಸ್ ಮಾಡಂಗಿಲ್ಲ, ಎಲ್ಲ ಕೈಲೇ ಮಾಡಕ್ಕೆ ಹೋಗ್ತೀರಿ, ಮತ್ತು ಕೈಗೆ ಏನಾರ ಆದ್ರೆ ಹೆಂಗೆ ಮಾಡ್ತೀರಿ, ಏನಂದ್ರೆ ಕಬ್ಬಿಣ ರಾಡ್ ಅಥವಾ ಏನಾರ ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡಿರಿ ಅಂತ ಅನ್ನಕತ್ತಿದ್ದ. ಆಲ್ರೆಡಿ ಆಗೈತಳಪ್ಪ ಮಿಕ್ಸ, ಏನು ಬೇಡ ಅಂತ ಅಂದೆ ನಾನು. ಈಗ ಅದು ಮಣ್ಣಿನ ಗಡಿಗೆ ಒಳಗೆ ಮನಿ ಪ್ಲ್ಯಾಂಟ್ ಹಚ್ಚನಂತೇಳಿ ಮಣ್ಣು ಹಾಕಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಹೆಂಗೆ ಬರ್ತೈತೆ ಅನ್ನೋ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ಈ ರೀತಿ <laughs> ರೆಡಿ ಮಾಡಿದ್ದು ಅದಕ್ಕೆ ಮನಿ ಪ್ಲ್ಯಾಂಟ್ ಹಚ್ಚನಂತೇಳಿ. ಅಂದ್ರೆ ಈಗ ಅದು ಮನಿ ಪ್ಲ್ಯಾಂಟ್ ಎಲ್ಲ ಕಟ್ ಮಾಡಿ ತೆಗಿತೀನಲ್ರಿ, ಅದ್ರ ಮ್ಯಾಲಿನ ಸ್ವಲ್ಪ ಕಡ್ಡಿ ಏನು ಬಂದಿರ್ತಾವಲ್ಲ ಅದಕ್ಕೆ ಹಾಕಿಬಿಟ್ಟು ಇಡೋಣಂತ ಇದನ್ನ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈಗ ಅದು ಮನಿ ಪ್ಲ್ಯಾಂಟ್ ಎಲ್ಲ ಕಟ್ ಮಾಡ್ಕೋಬೇಕು ನೋಡ್ರಿ. ಇಷ್ಟು ಸುತ್ತೈತ್ಲ ಅದು, ಅದನ್ನ ತೆಗಿಯೋದು ಹೆಂಗಪ್ಪ ಅಂಥೇಳಿ ಗೊತ್ತಾಗಲ್ಲಾಗಿತ್ತು. ಅಷ್ಟು ಏನಂತಾರೆ ಒಂದು ನೂರು ಫೀಟ್ ಮ್ಯಾಲೆ ಹಾಕ್ತಿರ್ಬೇಕು ರೀ ಎಲ್ಲ. ಅದಕ್ಕೆ ಸುತ್ತಿ ಸುತ್ತಿ ಫುಲ್ ದೊಡ್ಡದಾಗ್ಬಿಟ್ಟೈತಿ, ಮತ್ತು ನೋಡಾಕೂ ಅಸಹ್ಯ ಕಾಣ್ಸಕತ್ತೈತ್ರಿ. ಹಿಂಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡೋಣ ಅಂತೇಳಿ. ಬರೀ ಎಲಿಕ್ಕಿಂತ ಕಡ್ಡಿನೇ ಜಾಸ್ತಿ ಆಗ್ಬಿಟ್ಟೈತಿ. ಮತ್ತು ಇದ್ರೊಳಗೆ ಹಚ್ಬಿಟ್ಟು ನಾಲ್ಕರಿಂದ ಐದು ವರ್ಷ ಆಯ್ತು ರೀ, ಅದ್ರೊಳಗನ ಐತೆ. ಅದಕ್ಕೆ ನಾನೇನು ಮಾಡಕ್ಕೆ ಹೋಗಿಲ್ಲ. ಅಂದ್ರೆ ಅಲ್ಲೇ ಸುತ್ತಿ ಸುತ್ತಿ ಸ್ವಲ್ಪ ದೊಡ್ಡದು ಆಗೈತಿ ಮತ್ತು ಅಸಹ್ಯನೂ ಆಗೈತಿ ಅಂತ ತೆಗ್ಯಾಕೆ ಹೋದ್ರೆ ಎಲ್ಲಿ ತೆಗ್ಯಾಕೆ ಬರಲಾಗಿತ್ತು. ನನ್ನ ಮಗಳಿದ್ರೆ ನಮ್ಮ ಕರ್ಮಗಳು ಹಾಗೆ ನೋಡಿ ಮಮ್ಮಿ, ಈ ರೀತಿ ಸುತ್ತಾ ಇರ್ತಾವೆ, ಬಿಡಿಸ್ಕೊಳಕ್ಕೆ ಆಗ್ಲಾರ್ದಷ್ಟು ಅಂಥೇಳಿ ತನು ಇದ್ರೆ ಹೇಳಾಕತ್ತಿಲ್ರಿ. ಅದಕ್ಕೆ ಕರ್ಮ ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ವಿಚಾರ ಮಾಡಿಬಿಟ್ಟು ಕರ್ಮ ಮಾಡ್ಬೇಕಂತೇಳಿ. ಅಂದ್ರೆ ನಾವು ಏನೇ ತಪ್ಪು ಕೆಲಸ ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ವಿಚಾರ ಮಾಡಿಬಿಟ್ಟನೆ ಮಾಡ್ಬೇಕಂತ ಹೇಳಾಕತ್ತಿದ್ಲು. ಈಗಿನ ಮಕ್ಳು ಹಂಗೆ ನೋಡ್ರಿ, ನಾವು ಹೇಳೋಕ್ಕಿಂತ ಮುಂಚೆನೇ ಎಲ್ಲ ತಿಳ್ಕೊಂಬಿಟ್ಟಿರ್ತಾರೆ. ಬಟ್ ನಮ್ಮ ಕಾಲದೊಳಗೆ ತಂದೆ ತಾಯಿ ಏನು ಹೇಳ್ತಾರೋ ಮತ್ತು ದೊಡ್ಡವರು ಏನು ಹೇಳ್ತಾರೋ ಎಲ್ಲದಕ್ಕೂ ಹ್ಞೂ ಅಂತಿದ್ವಿ. ಬಟ್ ಈಗಿನ ಮಕ್ಕಳು ಆ ರೀತಿ ಅಲ್ರಿ, ನಮ್ಗಿಂತ ಒಂದಿಷ್ಟು ಜಾಸ್ತಿನೇ ತಿಳ್ಕೊಂಡಿರ್ತಾರೆ. ಯಾವುದು ತಪ್ಪು ಮತ್ತು ಯಾವುದು ಸರಿ ಅಂತ ಎಲ್ಲನೂ ಗೊತ್ತಾಗ್ತೈತ್ರಿ. ಬಟ್ ನಮ್ಮ ಕಾಲದಾಗ ಅಷ್ಟೊಂದು ಗೊತ್ತಾಗ್ತಿದ್ದಿಲ್ಲ, ಬಟ್ ಹೇಳಿದ್ದಕ್ಕೆಲ್ಲ ಹ್ಞೂ ಅನ್ ಅಷ್ಟೇ ಅಂತಿದ್ವಿ. ಈಗ ಅದನ್ನೆಲ್ಲ ಬಿಡ್ಸಾಕತ್ತೀನಿ ನೋಡ್ರಿ. ತನು ಅಂದಿದ್ದ ಮಾತು ಖರೆ ಅಂತ ಅನಿಸ್ತು. ಅಂದ್ರೆ ಕರ್ಮ ಮಾಡೋ ಮುಂದಾಗ ಅಷ್ಟೊಂದು ಕಷ್ಟ ಅನ್ಸಂಗಿಲ್ಲ ರೀ, ಅದನ್ನೆಲ್ಲ ಬಿಡಿಸ್ಕೊಳ್ಳೋ ಮುಂದಾಗ ಎಷ್ಟು ಕಷ್ಟ ಅಂತ ಅನ್ಸುತ್ತಂತೆ ಉದಾಹರಣೆ ಕೊಟ್ಲು ತನು. ಅಂದ್ರೆ ನಾವು ಏನೇ ತಪ್ಪು ಕೆಲಸ ಮಾಡೋ ಮುಂದಾಗ ನಮಗೇನು ಅನ್ಸಂಗಿಲ್ಲ, ಅದನ್ನೆಲ್ಲ ಕರ್ಮ ಗೋಳಾಗಿಬಿಟ್ಟು ಈ ರೀತಿ ಆದಾಗ ಬಿಡ್ಸೋ ಮುಂದಾಗ ಎಷ್ಟು ಕಷ್ಟ ಅನ್ಸುತ್ತಲ್ಲ ಅಂತ ತನು ಹೇಳಾಕತ್ತಿದ್ಲು. ಈಗ ಅದನ್ನೆಲ್ಲ ಬಿಡಿಸ್ಬಿಡೋಟ್ಟಿಗೆ ಸಾಕಾಗ್ಬಿಟ್ಟು ನೋಡ್ರಿ, ಎಲ್ಲಿ ಬಿಡಲಾಗಿತ್ತು. ಅರ್ಧ ತಾಸು ಟೈಮ್ ತೊಗೊಂತು. ಫೈನಲಿ ಎಲ್ಲ ಕಟ್ ಮಾಡಿಬಿಟ್ಟು ತೆಗೆದು ಇಟ್ಟಿದ್ದೀನಿ ನೋಡ್ರಿ. ಕೆಳಗಡೆ ಏನು ಸ್ವಲ್ಪ ಚಿಗುರು ಬಂದಿತ್ತಲ್ಲ ಅದನ್ನಷ್ಟೇ ಇಟ್ಟಿದ್ದು. ಅಂದ್ರೆ ಫಸ್ಟಿಗೆ ಏನು ನಾನು ಗಿಡ ಹಾಕಿದ್ದೆಲ್ಲ ಅದನ್ನ ಬೇರೆಲ್ಲ ಕಿತ್ಬಿಟ್ಟು ತೆಗ್ದಿದ್ದೀನಿ ರೀ. ಜಾಸ್ತಿ ಅಂದ್ರೆ ಫುಲ್ ಏನು ಪಾಟ್ ಐತಲ್ಲ ಅದ್ರ ತುಂಬ ಎಲ್ಲ ಬರೀ ಬೇರೆನೇ ಜಾಸ್ತಿ ಅದಾವು. ಯಾಕಂದ್ರೆ ನಾಲ್ಕು ವರ್ಷದಿಂದನೂ ಜಾಸ್ತಿನೇ ಐತೆ ಅಂತ ಅನ್ಸುತ್ತೆ, ಐದು ವರ್ಷ ಆಗಿರಬೇಕು. ಫುಲ್ ಬೇರೆಲ್ಲ ತುಂಬಿದ್ದು. ಬಟ್ ಅದನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಮಣ್ಣು ಹಾಕಿಬಿಟ್ಟು ತನು ಹಚ್ಚನಾಕತ್ತಿದ್ಲು. ಈಗೇನು ಬೇಡಮ್ಮ, ಮಣ್ಣು ಇಲ್ಲ ರೀ, ಇಲ್ಲಿದ್ದಿದ್ದ ಮಣ್ಣು ಅಷ್ಟೊಂದು ಸರಿ ಇಲ್ಲ, ಇದನ್ನೇ ಇರಲಮ್ಮ, ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಾದರೂ ಎಲ್ಲ ಮಣ್ಣು ತೆಗೆದ್ಬಿಟ್ಟು ಹಚ್ಚೋಣಂತೆ. ಈಗ ಅದಕ್ಕನ್ನು ಸ್ವಲ್ಪ ಕೆದ್ರಿಬಿಟ್ಟು ಮಣ್ಣು ಹಾಕಾಕತ್ತೀನಿ ನೋಡ್ರಿ. ಅಂದ್ರೆ ಹೆಂಡಿ ಮತ್ತು ಮಣ್ಣು ಮಿಕ್ಸ್ ಇತ್ತಲ್ಲ ಅದನ್ನ ಸ್ವಲ್ಪ ಹಾಕಿಬಿಟ್ಟು ನೀರು ಹಾಕಿ ಅದನ್ನೇನು ಫಸ್ಟಿಗೆ ನಾನಿಲ್ಲಿ ಪೈಪಿಗೆ ಸ್ವಲ್ಪ ಚೀಲ ತಟ್ಟನ ಸುತ್ತಬಿಟ್ಟು ಈ ರೀತಿ ರೆಡಿ ಮಾಡಿದ್ದೆ ರೀ. ಅಂದ್ರೆ ಅದು ಜೋಳ ಗೋಧಿ ಹಾಕ್ತೀವಲ್ರಿ, ಅದನ್ನ ಕಟ್ ಮಾಡಿಬಿಟ್ಟು ಸುತ್ತಿದ್ದೆ ಆ ಚೀಲನ. ಈಗ ಅದನ್ನ ಹಾಕಿಬಿಟ್ಟು ಅದಕ್ಕನ್ನು ಸುತ್ತಬಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಫೈನಲಿ ಈ ರೀತಿ ಆಯಿತು. ನಿಮ್ಗೆ ಯಾವ ರೀತಿ ಕಾಣ್ಸಕತ್ತೈತಿ ಮತ್ತು ನಾ ಮಾಡಿದ ಕರ್ಮಗಳೆಲ್ಲ ತೆಗೆದ್ಬಿಟ್ಟೆ ನೋಡ್ರಿ. ಅಂದ್ರೆ ನಗುನು ಬರಾಕತ್ತಿತ್ತು. ಹಿಂಗಾಗಿ ತನು ಹೇಳಿದ್ದಕ್ಕೆ ರೀ ಎಲ್ಲ ನಾ ಮಾಡಿದ ಕರ್ಮಗಳೆಲ್ಲ ತೆಗ್ದೀನಿ ನೋಡಮ್ಮ ಅಂತ ಹೇಳಿದೆ. ಈಗ ಫೈನಲಿ ಅದು ಮುಂದೆ ಸ್ವಲ್ಪ ಚಿಗುರು ಬಂದಿತ್ತಲ್ರಿ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅದು ಏನು ಮಡ್ಕೆ ಇತ್ತಲ್ಲ ಅದ್ರೊಳಗೆ ಮಣ್ಣು ಹಾಕಿಟ್ಟಿದ್ದೆಲ್ಲ ಅದಕ್ಕೆ ಹಾಕೋಣಂತ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಷ್ಟೊಂದು ವೇಸ್ಟ್ ಐತಿ, ಸಿಕ್ಕಾಪಟ್ಟೆ ಸುತ್ಕೊಂಡ್ಬಿಟ್ಟಿತ್ತು. ಫೈನಲಿ ಎಲ್ಲ ತೆಗೆದ್ಬಿಟ್ಟು ಇಟ್ಟೆ ನೋಡ್ರಿ. ಇನ್ನು ಅದು ಮಣ್ಣಿನ ಮಡ್ಕಿಗಷ್ಟು ಅದು ಚಿಗುರಷ್ಟು ಹಾಕಿಬಿಟ್ಟು ಇಟ್ಟರಾಯ್ತು.
ಈಗ ರೀ ಮಣ್ಣಿನ ಮಡ್ಕಿನೂ ರೆಡಿ ಆಗೈತೆ ನೋಡ್ರಿ. ಅದು ಮನಿ ಪ್ಲ್ಯಾಂಟ್ ಹಾಕಿಬಿಟ್ಟು ನಡುವೆ ಒಂದು ಬಡ್ಗಿನ ಹಾಕಿಬಿಟ್ಟು ಅದಕ್ಕೆ ಕಟ್ರೆ ಐತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲಿ ಸೆಟ್ ಆಗಲ್ಲಾಗಿತ್ತು ಅದು. ಕೆಳಗಡೆ ಸ್ವಲ್ಪ ವೈಟ್ ಟೇಪ್ ಸುತ್ತಿದ್ರಿ ಅಂದ್ರೆ ಅದು ಫರ್ನಿಚರ್ ಅದು ಮಾಡೋ ಮುಂದಾಗ ಸುತ್ತಾರಲ್ಲ, ಅದನ್ನ ಸುತ್ತಬಿಟ್ಟು ಅಂದ್ರೆ ಅದು ನೀರೊಳಗೆಲ್ಲ ಕೊಳ್ತು ಬಿಡ್ತೈತೆ ಅಂತ ಈ ರೀತಿ ಮಾಡ್ಕೊಂಡಿದ್ದು. ಫೈನಲಿ ಈ ರೀತಿ ರೆಡಿ ಆಗೈತೆ ನೋಡ್ರಿ. ಇನ್ನೊಂದು ಸೆಕೆಂಡ್ ಮನಿ ಪ್ಲ್ಯಾಂಟ್ ಮಸ್ತ್ ಕಾಣಕತ್ತಿತ್ತು. ಅದನ್ನ ಮಾಡಕ್ಕೆ ಹೋಗಿ ಕೈಗೆ ಕತ್ರಿ ಚುಚ್ಕೊಂಡೆ ರೀ. ಅಂದ್ರೆ ಅದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನನ್ನ ಮಗ ಇದ್ರೆ ಅದನ್ನ ಟೇಪ್ ತೆಗೆದ್ಬಿಟ್ಟು ಬೇರೆ ಟೇಪ್ ಸುತ್ತಿರಿ ಮಮ್ಮಿ ಅಂತ ಹೇಳ್ದ ಕೂಡಲೇ ಅದನ್ನ ಫಸ್ಟ್ ಸುತ್ತಿದ್ದು ತೆಗ್ಯಾಕೆ ಹೋದೆ ರೀ. ತೆಗ್ಯಾಕೆ ಹೋಗೋ ಮುಂದಕ್ಕೆ ಕತ್ರಿ ಕೈಗೆ ಚುಚ್ಚಿಬಿಟ್ಟು ಸಿಕ್ಕಾಪಟ್ಟೆ ನೋವು ಆಕತ್ತಿತ್ತು. ಯಾಕಂದ್ರೆ ಕತ್ರಿ ಚೂಪ್ ಇರ್ತೈತಿ ಅಲ್ರಿ, ಅದನ್ನ ಹಿಂಗೆ ಕಟ್ ಮಾಡಕ್ಕೆ ಹೋಗಿ ಕೈಗೆ ಚುಚ್ಚಿಬಿಟ್ಟು ನನ್ನ ಮಗ ಇದ್ರೆ ನೀವು ಹೆಂಗೆ ಚುಚ್ಕೊಂಡ್ರಿ, ಅದನ್ನ ಕಟ್ ಮಾಡಿಬಿಟ್ಟು ಹಿಂಗೆ ಹೆಂಗೆ ಚುಚ್ಕೊಂಡ್ರಿ ಅಂತ ಹಂಗ್ಸಾಕತ್ತಿದ್ದ ರೀ. ಅಂದ್ರೆ ಆಡ್ಕೊಳಕತ್ತಿದ್ದ. ಮಕ್ಳು ಹಂಗೆ ನೋಡ್ರಿ, ಏನರ ಮಾಡಕ್ಕೆ ಹೋಗಿ ಏನರ ಮಾಡ್ತೀರಿ ಅಂಥೇಳಿ ಬೈಯಾಕತ್ತಿದ್ದ. ಕಟ್ ಮಾಡಕ್ಕೆ ಹೋಗಿ ಯಾವ ಯಾರು ಈ ರೀತಿ ಕೈಗೆ ಕತ್ರಿ ಚುಚ್ಕೊಂತಾರೋ ನಿಮಗೇನು ಗೊತ್ತಾಗಂಗಿಲ್ಲ ಅಂತ ಅನ್ನಕತ್ತಿದ್ದ ರೀ. ಅಂದ್ರೆ ಅದು ಕೆಳಗಡೆ ವೈಟ್ ಟೇಪ್ ಸುತ್ತಿದ್ದೆ ಅಲ್ರಿ, ಅದು ಫರ್ನಿಚರ್ ಮಾಡೋ ಮುಂದಾಗ ಅದು ನೀರು ಹೀರ್ಕೋತೈತ್ರಿ ಮಮ್ಮಿ, ಅದನ್ನ ತೆಗೆದ್ಬಿಟ್ಟು ಇದನ್ನ ಸುತ್ರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟಿಗೆ ಇದನ್ನ ಹುಡ್ಕ್ಯಾಡಕತ್ತಿದ್ದೆ, ಬಟ್ ಅದು ಸಿಗಲಿಲ್ಲ. ಆಮೇಲೆ ಮನು ಹುಡುಕ್ಯಾಡ್ಬಿಟ್ಟು ಸುತ್ರಿ ಮಮ್ಮಿ ಅಂತೇಳಿ ಅಂದ. ಬ್ಯಾಡ ಬಿಡಪ್ಪ ಅಂತಂದೆ. ಏ ಇಲ್ಲ, ಎರಡು ನಿಮಿಷದ ಕೆಲಸ ಐತಿ, ತೆಗೆದ್ಬಿಟ್ಟು ಇನ್ನು ಸುತ್ರ ಏನಾಗ್ತೈತಿ ಅಂದ. ಅದನ್ನ ತೆಗ್ಯಾಕೆ ಹೋಗಿ ಈ ರೀತಿ ಚುಸ್ತು. ಬಟ್ ಫೈನಲಿ ಡೆಟಾಲ ಮತ್ತು ತೊಳೆದ್ಬಿಟ್ಟು ಡೆಟಾಲ ಮತ್ತು ಅರಶಿನ ಪುಡಿ ಹಚ್ಕೊಂಡು ರೆಸ್ಟ್ ಮಾಡಾಕತ್ತಿದ್ದೆ ರೀ. ನಮ್ಮ ಮನೆಯವ್ರು ಇದ್ರೆ ಉಳ್ಳಾಗಡ್ಡಿ ಚೂಡ ಮಾಡೋಣಂತ ರೆಡಿ ಮಾಡ್ಕೊಳಕತ್ತಾರೆ ನೋಡ್ರಿ. ಅದು ಕಚ್ಚಾ ಚೂಡ ಅಂತೀವಿ ನಾವು. ಯಾವಾಗಾರ ಟೈಮ್ ಪಾಸ್ ಆಗ್ಲಾರ್ದಾಗ ಮತ್ತು ಏನ್ರಿ ತಿನ್ಬೇಕು ಅನ್ಸ್ದಾಗ ಗ್ಯಾಸ್ ಹಚ್ಚದೇನೆ ಈ ರೀತಿ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ಕುಂತ ತಿನ್ನೋದ್ರಿ. ಮನು ಇದ್ರೆ ಕಟಿಂಗ್ ಮಾಡ್ಸ್ಕೊಳಕ್ಕೆ ಹೋಗ್ಯಾನು. ನಾನು ಮತ್ತು ತನು ಮನು ಸಾರಿ ನಮ್ಮ ಮನೆಯವರು ತಿಂದ್ವಿ. ಇವತ್ತು ರಾತ್ರಿ ಊಟಕ್ಕೆ ನನ್ನ ಮಗಳಿದ್ರೆ ಅಡುಗೆ ಮಾಡಾಕತ್ತಾಳ ನೋಡ್ರಿ. ಬಟ್ಟಿ ಭಾಂಡೆನೂ ತನುನೇ ಮಾಡಿದ್ದು ಇವತ್ತು. ಮತ್ತು ರಾತ್ರಿ ಊಟಕ್ಕೆ ಚಪಾತಿ ಮಾಡಿಕೊಡು ಅಂತಂದ್ರೆ ನಮ್ಮ ಮನೆಯವರು. ಹಿಂಗಾಗಿ ಒಂದು ಸ್ವಲ್ಪ ಹಿಟ್ಟು ಕಲಸಿಟ್ಬಿಟ್ಟು ಚಪಾತಿ ಮಾಡಾಕತ್ತಾಳ ನೋಡ್ರಿ. ನಾನೇ ಮಾಡ್ತನ ಅಂತಂದೆ ರೀ. ಇಲ್ಲ ಮಮ್ಮಿ ನಿಮ್ಮ ಕೈ ಬ್ಯಾನ್ ಆಗ್ತೈತಿ ಮಾಡ್ತನ ಅಂತಂದ್ಲು. ಬಟ್ ಆ ರೀತಿ ಏನು ಬ್ಯಾನ್ ಅನ್ಸಾಕತ್ತಿಲ್ಲ ರೀ. ಸೈಡಿಗೆ ಚುಚ್ಚೈತಿಲ್ಲ, ಮಾಡೋಕ್ಕೇನು ಆಗಲ್ಲ ಹೇಳಮ್ಮ ಅಂತಂದೆ. ಇಲ್ಲ ನಾನೇ ಮಾಡ್ತೀನಂತ ಮಾಡಾಕತ್ತಿದ್ಲು ನೋಡ್ರಿ. ಅಂದ್ರೆ ಮಡ್ಸಕ್ಕೆ ಹೋಗಂಗಿಲ್ಲ ರೀ ತಾನು ಚಪಾತಿ ಒಂದೇ ಲೇಯರ್ ಮಾಡಿಬಿಡ್ತಾಳು. ನಮ್ಮ ಮನೆಯೊಳಗೆ ಸ್ವಲ್ಪ ಮಡ್ಚ್ಬಿಟ್ಟು ಮೆತ್ತಗಾಗಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಮತ್ತು ಹೊಟ್ಟೆನೂ ತುಂಬಂಗಿಲ್ಲ ರೀ, ಭಾಳ ತೆಳ್ಳಗೆ ಮಾಡ್ತಾಳೆ. ಹಿಂಗಾಗಿ ಒಬ್ಬೊಬ್ರು ನಾಲ್ಕು ನಾಲ್ಕು ಚಪಾತಿ ತಿಂದ್ರೆ ಹೊಟ್ಟೆ ತುಂಬತೈತಿ. ಈಗ ಅನ್ನನೂ ಐತಿ, ಒಂದೆರಡು ಎರಡು ಚಪಾತಿ ಸ್ವಲ್ಪ ಅನ್ನ ಊಟ ಮಾಡ್ರೈತ ಅಂತ ಮಾಡ್ತನಂತ ಮಾಡಾಕತ್ತಾಳ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋನ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ.